ಆಕಾಶವಾಣಿ ಆರೋಗ್ಯ ಕಾರ್ಯಕ್ರಮ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ HIV AIDS ಹಾಗೂ ಇದರ ನಿಯಂತ್ರಣ ಈ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಎಚ್ I V AIDS ಕಾಯಿಲೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದಂಥ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು. ನಮಸ್ಕಾರ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ.
ನಮಸ್ಕಾರ ಸರ್.
ಈಗ ಎಚ್ I V AIDS ಅಂತ ನಾವು ಕೇಳ್ತಲೇ ಇರ್ತೀವಿ, ಈ ರೀತಿ ಅಂದರೆ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಎಚ್ ಐ ವಿ ಅಂದರೆ ಅದು ವೈರಸ್, ಅದು ರೋಗಾಣು ಅಥವಾ ವೈರಾಣು ಅಂತ ಹೇಳ್ತೇವೆ.
ಹ್ಞೂ
ಏಡ್ಸ್ ಅಂತ ಹೇಳಿದರೆ ಈ ರೋಗದ ಕೊನೆಯ ಹಂತ.
ಹ್ಞೂ
ಟೋಟಲ್ ಆಗಿ ನಾವು ಎಚ್ ಐ ವಿ AIDS ಅಂತ ಹೇಳ್ತೇವೆ.
ಹ್ಞೂ
ಇದು ಬಹಳ ಪುರಾತನ ಕಾಯಿಲೆ ಆದರೂ ಸಹ ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಅಮೆರಿಕದಲ್ಲಿ ಕಂಡುಹಿಡಿದ್ರು.
ಹ್ಞೂ ಹ್ಞೂ
ನಮ್ಮ ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಚೆನ್ನೈಯಲ್ಲಿ ಕಂಡುಹಿಡಿದ್ರು.
ಹಾಂ ಹಾಂ ಹಾಂ
ಈ ರೋಗವು ಬೇರೆ ರೋಗಗಳ ಹಾಗೆ ಅಲ್ಲ.
ಹ್ಞೂ
ಈ ರೋಗಕ್ಕೆ ಸರ್ಕಾರ, ಜಾಗತಿಕ ಮಟ್ಟದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಎಲ್ಲರೂ ಭಾಳಷ್ಟು ಶ್ರಮಿಸಿದ್ದಾರೆ.
ಹ್ಞೂ
ಯಾಕಂದರೆ ಇದು ಹರಡುವ ವಿಧಾನ ಸ್ವಲ್ಪ ನಮ್ಮ ವರ್ತನೆಗೆ ಸಂಬಂಧಪಟ್ಟದ್ದು. ನಮ್ಮದು ಜೀವನ ಶೈಲಿ, ನಡವಳಿಕೆ ಸರಿ ಇಲ್ಲದಿದ್ದರೆ ನಾವು ಇಂಥ ರೋಗಗಳಿಗೆ ಬಲಿ ಆಗಬೇಕಾಗ್ತದೆ.
ನಡವಳಿಕೆಗೆ. ಹ್ಞೂ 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 ಈಗ ಎಚ್ I V AIDS ಇದೆಯಲ್ಲ, ಇದು ವೈರಸ್ ಕಾಯಿಲೆ. ಇದು ಇಷ್ಟು ಪ್ರಾಮುಖ್ಯತೆ ಪಡೆಯೋದಕ್ಕೆ ಏನು ಕಾರಣ ಅಂತೀರ?
ಅದೇ ನಾನು ಈಗಾಗಲೇ ಹೇಳಿದೆ, ಇದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ನಂಬರ್ಸ್ ಎಲ್ಲ ಜಾಸ್ತಿ ಉಂಟು, ಆಫ್ರಿಕಾದಲ್ಲಿ ಸಹ ಜಾಸ್ತಿ ಉಂಟು, ನೆಕ್ಸ್ಟ್ ಭಾರತ ಉಂಟು, ಅದೇ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಉಂಟು.
ಹ್ಞೂ ಹ್ಞೂ ಹ್ಞೂ
ನಾನು ಈಗಾಗಲೇ ಹೇಳಿದೆ, ಜೀವನ ಶೈಲಿ ನಡವಳಿಕೆ ಸರಿ ಇಲ್ಲದಿದ್ದರೆ ಈ ರೋಗಕ್ಕೆ ನಾವು ತುತ್ತಾಗಬೇಕಾಗ್ತದೆ.
ಹ್ಞೂ ಹ್ಞೂ
ಈ virus normally H I V ರೋಗಿಯ ರಕ್ತದಲ್ಲಿ ಇರ್ತದೆ ರೋಗಾಣು.
ಹ್ಞೂ
ಅದೇ ರೀತಿ ನಮ್ಮ ಲೈಂಗಿಕ ದ್ರವಗಳಲ್ಲಿ ಇರ್ತದೆ.
ಹ್ಞೂ
ಈ ಮೂರು ಲೈಂಗಿಕ ದ್ರವ, ಅದು ಮೇಲಾಗಲಿ ಫೀಮೇಲ್ ಆಗಲಿ ಅಥವಾ ನಮ್ಮದು ರಕ್ತ, ಇದರಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಆದರೆ ನಮಗೆ ಎಚ್ ಐ ವಿ ಬರೋ ಸಾಧ್ಯತೆ ಜಾಸ್ತಿ ಉಂಟು.
ಹ್ಞೂ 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 ಹಾಂ ಹಾಂ ಹಾಂ
ಎಚ್ ಐ ವಿ ರೋಗ ಯಾರಿಗೆ ಉಂಟು ಇಲ್ಲ ಅಂತ ನೋಡಿದಾಗ ಗೊತ್ತಾಗೋದಿಲ್ಲ, ಅದು ರಕ್ತ ತಪಾಸಣೆ ಮಾಡಿದ ಮಾತ್ರ ಗೊತ್ತಾಗ್ತದೆ, ಅಥವಾ ರೋಗ ಲಕ್ಷಣ ಕಂಡು ಬಂದರೆ ಮಾತ್ರ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಆದ್ದರಿಂದ ನಾವು ನಮ್ಮ ನಡವಳಿಕೆ ಸುರಕ್ಷಿತವಲ್ಲದ ಲೈಂಗಿಕ ಕ್ರಿಯೆ, ಆಗ ನಾರ್ಮಲಿ ಲೈಂಗಿಕ ದ್ರವಗಳಲ್ಲಿ ಈ ವೈರಸ್ ತುಂಬ ಇರ್ತದೆ ರೋಗಿಗಳಾಗಿದ್ದರೆ.
ಹ್ಞೂ ಹ್ಞೂ
ಸೊ ಆ ರೋಗಿಗಳಿಂದ ಸಾಮಾನ್ಯ ಜನರಿಗೆ ಬರ್ತದೆ.
ಹ್ಞೂ ಹ್ಞೂ
ಎರಡನೇದು ರಕ್ತ, ರಕ್ತದಲ್ಲಿ ವೈರಸ್ ಉಂಟು. ರಕ್ತದಾನ ಮಾಡುವಾಗ ಈಗ ನಾರ್ಮಲಿ ಪ್ರತಿ ರಕ್ತವನ್ನು ಬ್ಲಡ್ ಬ್ಯಾಂಕ್ ಅಲ್ಲಿ ಚೆಕ್ ಮಾಡಿ ಕೊಡ್ತಾರೆ. ಸೊ ಅದರಿಂದ ರಕ್ತದಿಂದ ಹರಡುವ ವಿಧಾನ ಈಗ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಅದೇ ಸುರಕ್ಷಿತವಲ್ಲದ ಲೈಂಗಿಕ ಕ್ರಿಯೆಯಿಂದ ತುಂಬಾ ಸಮಸ್ಯೆ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಯಂಗ್ಸ್ಟರ್ಸ್ ಬಹಳ ಜಾಗ್ರತೆ ಇರಬೇಕು. ನಮಗೆ ನಮ್ಮ ಹಿರಿಯರು ಹೇಳಿದ್ದಾರೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. I think ಇದು ಒಳ್ಳೆ ನಮಗೆ ಒಂದು ಕಿವಿ ಮಾತಿದು. ಯಾಕಂತ ಹೇಳಿದ್ರೆ ನಾವು ನಮ್ಮ ನಿಯತ್ತು ಅಥವಾ ನಮ್ಮ ನಡವಳಿಕೆಯಲ್ಲಿ ಏನಾದರೂ ಅಪ್ಪಿ ತಪ್ಪಿದ್ರೆ ಈ ರೋಗಕ್ಕೆ ತುತ್ತಾರೆ ಜೀವನ ಪರ್ಯಂತ ನಾವು ಸಫರ್ ಆಗಬೇಕಾಗ್ತದೆ. ಯಾಕಂದ್ರೆ ಈ ರೋಗಕ್ಕೆ ಚಿಕಿತ್ಸೆ ಇಲ್ಲ. ಖಾಲಿ ಅವರ ಲೈಫ್ ಸ್ಪ್ಯಾನ್ ಜಾಸ್ತಿ ಮಾಡ್ಬೋದು, ವೈರಸ್ ದೇಹದಲ್ಲಿ ಜಾಸ್ತಿ ಆಗೋದನ್ನು ಕಡಿಮೆ ಮಾಡ್ಬೋದು, ಅವರ ಜೀವನ ಸ್ವಲ್ಪ ಸುಲಲಿತವಾಗಿರುವ ಹಾಗೆ ಮಾಡ್ಬೋದು, ಆದರೆ ಗುಣಮುಖ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಚಿಕಿತ್ಸೆ ಇಲ್ಲ ಅಂತ.
ಚಿಕಿತ್ಸೆ ಉಂಟು, ಆದರೆ ಕಂಪ್ಲೀಟ್ ಗುಣಮುಖ ಮಾಡ್ಲಿಕ್ಕೆ ಆಗುದಿಲ್ಲ. ಬಿ ಪಿ ಹೈಪರ್ ಟೆನ್ಷನ್ ಇದ್ದಾಗೆ ಮಾತ್ರ ತಗೊಳ್ತಾ ಇರಬೇಕಾಗ್ತದೆ.
ಹ್ಮ್ ಇನ್ನು ಪ್ರತಿ ವರ್ಷ ಈ ಡಿಸೆಂಬರ್ ಒಂದನ್ನ ವಿಶ್ವ ಏಡ್ಸ್ ದಿನ ಅಂತ ಆಚರಿಸ್ತಾರೆ, ಇದು ಯಾಕಾಗಿ ಅಂತೀರಿ?
ಪ್ರತಿ ವರ್ಷ ವಿಶ್ವ ಆರೋಗ್ಯ ಸಂಸ್ಥೆ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನಾಚರಣೆ ಆಚರಣೆ ಮಾಡಬೇಕಂತೇಳಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೇ ಪ್ರಾರಂಭ ಮಾಡಿದ್ದಾರೆ. ಈ ದಿನ ಅನೇಕ ಯೋಜನೆಗಳು, ಸೌಲಭ್ಯಗಳು, ಎಚ್ ಐ ವಿ ಬಗ್ಗೆ ಕಳಂಕ, ತಾರತಮ್ಯ, ಮತ್ತೆ ಅದು ಹರಡೋ ವಿಧಾನ, ಜನರಿಗೊಂದು ಜಾಗೃತಿ ಮೂಡಿಸುವ ಒಂದು ದಿನ. ಮತ್ತೆ ಯಾವುದಾದ್ರೂ ಹೊಸ ಯೋಜನೆಗಳು ಪ್ರಾರಂಭ ಮಾಡಿದ್ರೆ ಅವರು ಆ ದಿವಸ ಹೇಳ್ತಾರೆ. ಅದೇ ರೀತಿ ಇದರ ಬಗ್ಗೆ ಸಂಶೋಧನೆ ಮಾಡಿದ್ರೆ ಆ ದಿವಸ ಇದರ ಬಗ್ಗೆ ಜನರಿಗೆ ಹೇಳ್ತಾರೆ.
ಹ್ಮ್ ಅಂದ್ರೆ ಎಚ್ ಐ ವಿ ಏಡ್ಸ್ ಅನ್ನುವಂಥದ್ದು ಒಂದು ಜಾಗತಿಕ ಸಮಸ್ಯೆ ಅಂತ ಪರಿಗಣಿಸಲಾಗಿದೆ.
ಹೌದು, ಅಂದ್ರೆ ಎಲ್ಲ ರಾಷ್ಟ್ರಗಳಲ್ಲಿ ಇರ್ತದೆ.
ಆದ್ರಿಂದ ಇದನ್ನ ಜಾಗತಿಕ ಸಮಸ್ಯೆ ಅಂತಾನೆ ಪರಿಗಣಿಸಲಾಗಿದೆ.
ಹೌದು ಹೌದು.
ಇನ್ನು ಈ ಎಚ್ ಐ ವಿ ಏಡ್ಸ್ ಬರೋದಕ್ಕೆ ಏನ್ ಕಾರಣ ಅಂತೀರಿ?
ಇದರಲ್ಲಿ ಒಂದು ಹದೇ ಹರೆಯದವರು, especially eighteen to twenty five, ಬಹಳ ಜಾಗ್ರತೆ ಆಗಿರ್ಬೇಕು. ಯಾಕಂದ್ರೆ ಜೀವನ ಶೈಲಿ ಇದರ ಬಗ್ಗೆ ನಾವು ಈಗ ಮಾತಾಡ್ತಾ ಇದ್ದೇವೆ. ಯಾಕಂದ್ರೆ ಅನೇಕ ರೋಗಗಳಿಗೆ ಇವತ್ತು ಕಾರಣ ಜೀವನ ಶೈಲಿ ಅಂತ ಈಗಾಗಲೇ ಪ್ರೂವ್ ಆಗಿದೆ. ಇಲ್ಲಿ ಮೊದಲನೇದಾಗಿ ಸುರಕ್ಷಿತವಲ್ಲದ ಲೈಂಗಿಕ ಕ್ರಿಯೆ. ಉದಾಹರಣೆಗೆ ನನ್ಗೆ ಈಗ ಯಾರಂತ ಗೊತ್ತಿಲ್ಲ, ಆದ್ರಿಂದ ಸುರಕ್ಷಿತವಲ್ಲದ ಬಹುಸಂಗಾತ ಲೈಂಗಿಕ ಕ್ರಿಯೆ ಬಹಳ ಡೇಂಜರಸ್. ಯಾಕಂದ್ರೆ ಅವರಲ್ಲಿ ವೈರಸ್ ಉಂಟು, ಅದು ವೈರಸ್ ನಮಗೆ ಬರ್ತದೆ. So normally H I V AIDS ಇರುವುದು ಯಾವುದೇ ಒಂದು ಕ್ಯಾಟಗರಿ ಅಂತ ಹೇಳ್ತೇವೆ ನಾವು, ಬಹಳ ಹೈ ರಿಸ್ಕ್ ಗ್ರೂಪ್ ಅವರಲ್ಲಿ ಮಾತ್ರ ಕಂಡು ಬರ್ತದೆ, ಜನಸಾಮಾನ್ಯರಲ್ಲಿ ಕಂಡು ಬರುವುದಿಲ್ಲ. ಆದ್ರೆ ಅವರೊಟ್ಟಿಗೆ ನಾವು ಸಂಪರ್ಕ ಮಾಡಿದ್ರೆ ಅದು ಆರೋಗ್ಯವಂತ ಮನುಷ್ಯನಿಗೆ ಸಹ ಬರ್ಬೋದು. ಅದು ಒಂದು. ಎರಡನೇದ್ದು ಸುರಕ್ಷಿತವಲ್ಲದ ರಕ್ತ. ಸೊ ಅದರಿಂದ ಸಹ ಬರ್ಬೋದು. ಆದ್ರೆ ಈಗ ಸರ್ಕಾರ ಬ್ಲಡ್ ಬ್ಯಾಂಕ್ ಎಲ್ಲ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡಿ ಎಲ್ಲ ತಪಾಸಣೆ ಮಾಡಿ ರಕ್ತ ಕೊಡಬೇಕಾಗ್ತದೆ. ಸೊ ರಕ್ತದಾನಿಗಳನ್ನು ಸಹ ತಪಾಸಣೆ ಮಾಡ್ತಾರೆ. ಎಚ್ ಐ ವಿ ಏಡ್ಸ್ ಇದ್ದವರು ರಕ್ತದಾನ ಮಾಡ್ಲಿಕ್ಕಿಲ್ಲ, ಅನೇಕ ರೋಗಗಳಿದ್ದರೆ ರಕ್ತದಾನ ಮಾಡ್ಲಿಕ್ಕಿಲ್ಲ. ಅದರಿಂದ ರಕ್ತದಿಂದ ಹರಡುವಂಥದ್ದು ತುಂಬಾ ಕಡಿಮೆ ಆಗಿದೆ. ಮೂರನೇದಾಗಿ ಸಿರಿಂಜ್ ಮತ್ತೆ ನೀಡಲ್, ಒಬ್ಬರಿಗೆ ಒಂದೇ ಸಿರಿಂಜ್ ಒಂದೇ ನೀಡಲ್. ಹಾ ಸೊ ಈಗ ಆಟೋ ಡಿಸೇಬಲ್ ಸಿರಿಂಜ್ ಅಂತ ಬಂದಿದೆ, ಅದು ಒಬ್ಬರಿಗೆ ಮಾತ್ರ ಕೊಡ್ಲಿಕ್ಕೆ ಆಗುದು, ಡಿಸ್ಪೋಸಬಲ್. ಸೊ ಅದು normally H I V AIDS ಈ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಬಂದದ್ದು ಅದು.
ಯಾಕಂದರೆ ದೇಶಾದ್ಯಂತ ಸುರಕ್ಷಿತವಲ್ಲದ ಸೂಜಿ ಸಿರಿಂಜ್ಗಳ ಉಪಯೋಗ ಜಾಸ್ತಿ ಇತ್ತು. ಸೊ ಈ ಪ್ರೋಗ್ರಾಮ್ ಅಡಿಯಲ್ಲಿ ಈಗ ಎಲ್ಲರಿಗೆ ಆಟೋ ಡಿಸೇಬಲ್ ಸಿರಿಂಜ್, ಒಬ್ಬರಿಗೆ ಒಂದು ಇಂಜೆಕ್ಷನ್ ಸಿರಿಂಜ್ ಅಲ್ಲಿ ಕೊಟ್ಟರೆ ಅದು ಅಲ್ಲಿ ಬ್ಲಾಕ್ ಆಗ್ತದೆ, ಮತ್ತೆ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಅದರಿಂದ ಸಹ ಹರಡೋದು ಕಮ್ಮಿ ಆಗಿದೆ. ಮೂರನೇದ್ದು ಡ್ರಗ್ ಮಾದಕ ದ್ರವ್ಯ ಸೇವನೆ ಇಂಜೆಕ್ಷನ್ ಮೂಲಕ ತಗೊಳ್ಳೋರಿದ್ದಾರೆ. ಅದು ನಾರ್ತ್ ಈಸ್ಟ್ ಅಲ್ಲಿ ಸ್ವಲ್ಪ ಜಾಸ್ತಿ, ಅಸ್ಸಾಂ, ಸಿಕ್ಕಿಂ, ನಾಗಾಲ್ಯಾಂಡ್. ಸೊ ಅಲ್ಲಿ ಏನು ಮಾಡ್ತಾರೆ ಹೇಳಿದ್ರೆ, ನಾನು ಮಾದಕ ದ್ರವ್ಯ ವ್ಯಸನಿ ಆದ್ರೆ ನಾನು ಸಿರಿಂಜ್ ಅಲ್ಲಿ ನೀಡ್ಲಿ ತಗೊಳ್ತೇನೆ, ಸೇಮ್ ಸಿರಿಂಜ್ ನೀಡ್ಲಿ ನಾನು ಇನ್ನೊಮ್ಮೆ ನನ್ನ ಫ್ರೆಂಡ್ಸಿಗೆ ಕೊಡ್ತೇನೆ.
ಹಾಂ.
ಇಂಟ್ರಾವಿನಸ್ ಡ್ರಗ್ ಯೂಸಸ್ ಅಂತ ಹೇಳ್ತೇವೆ ನಾವು.
ಹ್ಮ್.
ಸೊ ಅವರಿಂದ ಸಹ ಇದು ರೋಗ ಜಾಸ್ತಿ ಇದೇ ರೀತಿಯಲ್ಲಿ ಸ್ಪ್ರೆಡ್ ಆಗೋದು ನಾರ್ತ್ ಈಸ್ಟ್ ಅಲ್ಲಿ.
ಹ್ಮ್. ಹ್ಮ್.
ಮತ್ತೆ ನೆಕ್ಸ್ಟ್ ತಾಯಿಯಿಂದ ಮಗುವಿಗೆ, ತಾಯಿ ಗರ್ಭಿಣಿಯಾಗಿರುವಾಗ ತಾಯಿಗೆ ಎಚ್ ಐ ವಿ ಇದ್ದರೆ ಅದು ಮಗುವಿಗೆ ಹೆರಿಗೆ ಟೈಮಲ್ಲಿ ಬರ್ಬೋದು, ಗರ್ಭಾವಸ್ಥೆಯಲ್ಲಿ ಬರ್ಬೋದು, ಹೆರಿಗೆ ನಂತರ ಸಹ ಬರ್ಬೋದು.
ಹಾಂ.
ಸೊ ಇದಿಷ್ಟು ಹರಡುವ ವಿಧಾನ.
ಅಂದರೆ ಈಗ ಹೈ ರಿಸ್ಕ್ ಗ್ರೂಪ್ ಅಂತ ತಾವು ಹೇಳಿದ್ರಿ, ಅದರಲ್ಲಿ ಯಾರ್ಯಾರು ಬರ್ತಾರೆ ಅಂತೀರಿ?
ಇದರಲ್ಲಿ ಹೈ ರಿಸ್ಕ್ ಗ್ರೂಪ್ ಅಂತ ಹೇಳಿದ್ರೆ ಲೈಂಗಿಕ ಕಾರ್ಯಕರ್ತರು. ಉದಾಹರಣೆ ನಾವೀಗ ಬಾಂಬೆಯಲ್ಲಿ red light area ಅಂತ ಹೇಳ್ತೇವೆ.
Red light area. ಹಾಂ.
ಸೊ ಲೈಂಗಿಕ ಕಾರ್ಯಕರ್ತರು, ಸರ್ಕಾರ ಅವರಿಗೆ ಸಹ ಹಲವಷ್ಟು ಯೋಜನೆಗಳು ಮಾಡಿದೆ ಈಗ.
ಹ್ಮ್.
ಸೊ ಅವರು ಹೈ ರಿಸ್ಕ್ ಗ್ರೂಪ್.
ಹಾಂ.
ಮತ್ತೊಂದು ಸಲಿಂಗಕಾಮಿಗಳು, ಅವರು ಹೈ ರಿಸ್ಕ್ ಗ್ರೂಪ್.
ಹ್ಮ್.
ಮತ್ತೊಂದು ಆಗ ತುಂಬ ಜನ ಬ್ಲಡ್ ಡೊನೇಷನ್ ವಾಲಂಟ್ರಿ ಕೊಡ್ತಿದ್ರು, ನಾನು ಬ್ಲಡ್ ಕೊಡ್ತೀನಿ, ನಾನು ಬ್ಲಡ್ ಕೊಡ್ತೇನೆ.
ಹೌದೌದು.
ಸೊ ಅವರು ಸಹ ಹೈ ರಿಸ್ಕ್ ಗ್ರೂಪಲ್ಲಿ ಇದ್ರು. ಈಗ ಹಾಗೆ ಬ್ಲಡ್ ಕೊಡ್ಲಿಕ್ಕಿಲ್ಲ, ಅದರಿಂದ ಈಗ ತುಂಬ ಕಡಿಮೆ ಆಗಿದೆ.
ಹ್ಮ್. ಹ್ಮ್.
ದೂರ ಟ್ರಾವೆಲ್ ಮಾಡೋರು ತುಂಬ ಟ್ರಾವೆಲ್ ಮಾಡ್ತಾರೆ, ಮನೆಯಿಂದ ದೂರ ಇರ್ತಾರೆ. ಸೊ ಅಂಥವ್ರು ಸ್ವಲ್ಪ ಹೈ ರಿಸ್ಕ್ ಗ್ರೂಪ್.
ಹ್ಮ್. ಹ್ಮ್. ಅಂದರೆ ಮುಖ್ಯವಾಗಿ ಸೋಂಕಿತ ರಕ್ತದಿಂದಲೇ ಇದು ಹರಡುವಂಥದ್ದು ಅಂತೀರಿ.
ಹೌದು, ಈಗ ಒಬ್ಬರಿಗೆ ಎಚ್ ಐ ವಿ AIDS ಇಲ್ಲದಿದ್ದರೆ ಇದು ಯಾವುದ್ರ ಮೂಲಕ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಬೇರೆ ಯಾವ ರೂಟ್ ಸಹ ಇಲ್ಲ.
ಹ್ಮ್.
ಸೊ ರಕ್ತದಿಂದ ಬರಬೇಕು, ಲೈಂಗಿಕ ದ್ರವಗಳಿಂದ ಬರಬೇಕು, ಅಥವಾ ಸುರಕ್ಷಿತವಲ್ಲ ಸೂಜಿ ಸಿರಿಯಿಂದ ಬರಬೇಕು, ಅಥವಾ ತಾಯಿಯಿಂದ ಮಗುವಿಗೆ.
ಹಾಂ.
ಇದೇ ನಾಲ್ಕು ಬಿಟ್ಟರೆ ಬೇರೆ ಯಾವುದು ರೂಟಲ್ಲಿ ದೇಹವನ್ನು ವೈರಸ್ ಸೇರುವುದಿಲ್ಲ.
ಹ್ಮ್. ಅಂದರೆ
ನಾನು ಒಂದು ಎಚ್ ಐ ವಿ ಪೇಷಂಟ್ ಕೂತ್ಕೊಂಡ್ರೆ ಬರುವುದಿಲ್ಲ, ನಾನು ಎಚ್ ಐ ವಿ ಪೇಷಂಟ್ ಒಟ್ಟಿಗೆ ಊಟ ಮಾಡಿದರೆ ಬರುವುದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಸೊಳ್ಳೆಗಳಿಂದ ಬರುವುದಿಲ್ಲ, ಆಹಾರದಿಂದ ಬರುವುದಿಲ್ಲ, ನೀರಿಂದ ಬರುವುದಿಲ್ಲ, ತಟ್ಟೆಯಿಂದ ಬರುವುದಿಲ್ಲ, ಬಟ್ಟೆಯಿಂದ ಬರುವುದಿಲ್ಲ.
ಹ್ಮ್. ಹಾಂ, ಸ್ಪರ್ಶದಿಂದ ಬರಲ್ಲ.
ಸೊ ಹಾಂ ಸ್ಪರ್ಶದಿಂದ ಯಾವುದರಲ್ಲಿ ಬರುವುದಿಲ್ಲ.
ಹಾಂ ಹಾಂ
ಈ ನಾನು ಹೇಳಿದ ಹಾಗೆ ರಕ್ತ, ಲೈಂಗಿಕ ದ್ರವ, ತಾಯಿಯಿಂದ ಮಗುವಿಗೆ ಸುರಕ್ಷಿತವಲ್ಲ ಸೂಜಿ ಸಿರಿಂಜ್, ಅದರಲ್ಲಿ ಮಾತ್ರ ನಾವು ಜಾಗೃತಿ ಇರಬೇಕು.
ಹಾಂ. ಕೆಮ್ಮು, ಸೀನು ಇದರಿಂದ ಏನು ಬರಲ್ಲ.
ಕೆಮ್ಮು ಸೀನು ಯಾವುದರಲ್ಲಿ ಬರುವುದಿಲ್ಲ. ಆರಾಮದಲ್ಲಿ ಎಚ್ ಐ ವಿ ಪೇಷಂಟ್ ಒಟ್ಟಿಗೆ ಇರ್ಬೋದು, ಏಡ್ಸ್ ಪೇಷಂಟ್ ಒಟ್ಟಿಗೆ ಇರ್ಬೋದು.
ಹ್ಮ್.
ಸೊ ಅದು ಯಾವ ರೀತಿಯಲ್ಲಿ ಹರಡುವುದಿಲ್ಲ.
ಈಗ ಸೊಳ್ಳೆಗಳು ಕೂಡ ರಕ್ತ ಹೀರ್ತವೆ. ಆ ಸೊಳ್ಳೆಗಳ ಮೂಲಕ ಯಾಕೆ ಹರಡಲ್ಲ ಅಂತೀರಾ ಇದು?
ಇಲ್ಲ, ಅದಂದರೆ ಆ ವೈರಸ್ ಅಲ್ಲಿ ಮಲ್ಟಿಪ್ಲೈ ಆಗಲಿಕ್ಕೆ ಆಗುವುದಿಲ್ಲ. ಅದು ಅದು ಮನುಷ್ಯನ ದೇಹದಲ್ಲಿರುವ ಸೆಲ್ಸಲ್ಲಿ ಮಾತ್ರ ಮಲ್ಟಿಪ್ಲೈ ಆಗ್ತದೆ.
ಹ್ಮ್. ಹ್ಮ್.
ಅದು ಈ ವೈರಸ್ ಎಷ್ಟು ಭಯಾನಕ ಅಂತ ಹೇಳಿದರೆ, ಈಗ ದೇಶಕ್ಕೆ ಹೇಗೆ ರಕ್ಷಣಾ ವ್ಯವಸ್ಥೆ ಉಂಟಾ, ಅದೇ ರೀತಿ ನಮ್ಮ ದೇಹದಲ್ಲಿ ಒಂದು ರಕ್ಷಣಾ ವ್ಯವಸ್ಥೆ ಉಂಟು, ಯಾವುದೇ ರೋಗಾಣು ಬರದಾಗೆ ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೇವೆ.
ಹ್ಮ್. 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 ಹ್ಮ್.
ಈ ವೈರಸ್ ಎಷ್ಟು ಬುದ್ಧಿವಂತ ಅಂತ ಹೇಳಿದರೆ ರಕ್ಷಣಾ ವ್ಯವಸ್ಥೆಯ ಮೇಲೆ ದಾಳಿ ಮಾಡೋದು.
ಹ್ಮ್. ಓಹೋ!
ಹಾಂ, ರಕ್ಷಣಾ ವ್ಯವಸ್ಥೆ ಅದು ನಮ್ಮಲ್ಲಿ ಟಿ ಸೆಲ್ಸ್ ಅಂತ ಉಂಟು ನಮ್ಮಲ್ಲಿ, ಅದು ನಮ್ಗೆ ರಕ್ಷಣೆ ಕೊಡ್ತದೆ.
ಹಾಂ. ಹ್ಮ್.
ನಮ್ಮ ದೇಹದಲ್ಲಿ ತುಂಬ ಉಂಟು ಅದು, ದೇಹದಲ್ಲಿ ಪ್ರತಿರೋಧ ವ್ಯವಸ್ಥೆ ಅದು ಉಂಟು ನಮ್ಮ ಹತ್ರ, ಪ್ರತಿರಕ್ಷಣೆ ಮಾಡೋದು.
ಹ್ಮ್.
ಆ ವ್ಯವಸ್ಥೆ ಮೇಲೆ ದಾಳಿ ಮಾಡೋದು.
ಹ್ಮ್.
ಆದ್ದರಿಂದ ಇವರು ತುಂಬ ಬಳಲ್ತಾರೆ ಇದರಲ್ಲಿ.
ಹ್ಮ್.
ಸೊ ಸ್ಟಾರ್ಟಿಂಗ್ ಇವತ್ತು ವೈರಸ್ ನನ್ನ ದೇಹಕ್ಕೆ ಹೋದರೆ ಒಂದು ಮೂರು ತಿಂಗಳು ನನಗೆ ವೈರಸ್ ಉಂಟಾ ಇಲ್ಲ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಈವನ್ ಬ್ಲಡ್ ಟೆಸ್ಟಲ್ಲಿ ಸಿಗುವುದಿಲ್ಲ ಫಸ್ಟ್ ಮೂರು ತಿಂಗಳು.
ಹ್ಮ್. ಹ್ಮ್.
ಮೂರರಿಂದ ಒಂದು ಐದು ವರ್ಷದವರೆಗೆ ಸ್ವಲ್ಪ ಸ್ವಲ್ಪ ಜ್ವರ ಬರ್ಬೋದು, ಹಾಗೆಲ್ಲ ಆಗ್ಬೋದು.
ಹ್ಮ್.
ಈ ರೋಗ ಲಕ್ಷಣ ಕಂಡು ಬರಲಿಕ್ಕೂ ಒಂದು ಐದಾರು ವರ್ಷ ಬೇಕಾಗ್ತದೆ.
ಓಹ್!
ಅವರ ರಕ್ಷಣಾ ವ್ಯವಸ್ಥೆ ಒಳ್ಳೇದಿದ್ರೆ ಇನ್ನೂ ಲೇಟ್ ಆಗ್ಬೋದು.
ಹ್ಮ್.
ರಕ್ಷಣಾ ವ್ಯವಸ್ಥೆ ಕುಂಠಿತಗೊಂಡ್ರೆ ಬೇಗ ರೋಗ ಲಕ್ಷಣ ಕಂಡು ಬರೋ ಸಾಧ್ಯತೆ ಉಂಟು.
ಹ್ಮ್.
ಏಡ್ಸ್ ರೂಪಕ್ಕೆ ಬರಬೇಕಾದ್ರೆ ಅವನಿಗೆ ಅದು ಐದರಿಂದ ಹತ್ತು ವರ್ಷ ಆದರೂ ಬೇಕು.
ಓಹೋ.
ಅದು ನಮ್ಮ ಸಮಾಜದಲ್ಲಿ ಸಮಸ್ಯೆ ಈಗ.
ಹ್ಮ್.
ಯಾಕಂದರೆ ಯಾರಿಗೆ ಉಂಟು ಯಾರಿಗಿಲ್ಲ ಅಂತ ಯಾರಿಗೂ ಗೊತ್ತಾಗೋದಿಲ್ಲ.
ಹ್ಮ್.
ರಕ್ತ ಟೆಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ.
ಹ್ಮ್. ಹ್ಮ್.
ಮತ್ತೊಂದು ಅಂತ ಹೇಳಿದರೆ ವೈರಸ್ ದೇಹದಿಂದ ಹೋಗಿ ರೋಗ ಲಕ್ಷಣ ಬರಲಿಕ್ಕೆ ಎರಡರಿಂದ ಐದು ವರ್ಷ ಬೇಕಾಗ್ತದೆ.
ಓಹೋ. ಹ್ಮ್.
ಅವರಲ್ಲಿ ಪ್ರತಿರೋಧಕ ಶಕ್ತಿ ಜಾಸ್ತಿ ಇದ್ದರೆ ಸ್ವಲ್ಪ ಲೇಟಾಗಿ ಗೊತ್ತಾಗ್ಬೋದು, ಪ್ರತಿರೋಧಕ ಶಕ್ತಿ ಕಡಿಮೆ ಇದ್ದರೆ ಸ್ವಲ್ಪ ಬೇಗ ಗೊತ್ತಾಗ್ಬೋದು.
ಹ್ಮ್. ಹ್ಮ್. ಹ್ಮ್.
ಈ ರೋಗಕ್ಕೆ ತುತ್ತಾದವರು, ಅದಕ್ಕೆ ನಾವು ಸಿಂಡ್ರೋಮ್ ಅಂತ ಹೇಳ್ತೇವೆ.
ಹ್ಮ್.
ಏಡ್ಸ್ ಅಂತ ಹೇಳಿದರೆ ಅಕ್ವೈರ್ಡ್ ಇಮ್ಯುನೋ ಸಿಂಡ್ರೋಮ್ ಅಂದರೆ ಹಲವಾರು ರೋಗಗಳು ಬರ್ತವೆ ಇವರಿಗೆ.
ಹಾಂ.
ಎಚ್ ಐ ವಿ ಮಾತ್ರ ಅಲ್ಲ, ಅವರಿಗೆ ಏಡ್ಸ್ ರೂಪಕ್ಕೆ ಹೋಗ್ತಾರೆ, ಕ್ಯಾನ್ಸರ್ ಬರ್ತದೆ, ನಿಮೋನಿಯಾ ಬರ್ತದೆ, ಟಿ ಬಿ ಬರ್ತದೆ.
ಹಾಂ ಹಾಂ. ಓಹೋ. ಹ್ಮ್. ಹ್ಮ್.
ಇದು ಕಾಯಿಲೆಗಳ ಮಹಾ ಸಂಕೀರ್ಣ ಅಂತ ಹೇಳ್ಬೋದು.
ಹ್ಮ್.
ಸೊ ಇದು ಬೇರೆ ಯಾವ ರೋಗದಲ್ಲಿ ಈ ಟೈಪ್ ಇಲ್ಲ.
ಕಾಯಿಲೆಗಳ ಸಂಗಮ.
ಹಾಂ, ಇದು ಅದೇ ಸಿಂಡ್ರೋಮ್, ಎಲ್ಲ ಕಾಯಿಲೆಗಳು ಬರ್ತವೆ ಇವರಿಗೆ.
ಹ್ಮ್.
ಯಾಕಂದರೆ ರೋಗ ನಿರೋಧಕ ಶಕ್ತಿ ಇಲ್ಲ, ದೇಹದಲ್ಲಿ ರಕ್ಷಣಾ ವ್ಯವಸ್ಥೆ ಇಲ್ಲ.
ಹಾಂ.
ಯಾಕಂದರೆ ರಕ್ಷಣಾ ವ್ಯವಸ್ಥೆ ಕೊಡೋ ಜೀವಕೋಶಗಳು ಎಲ್ಲ ವೈರಸ್ಗಳು ಅಟ್ಯಾಕ್ ಮಾಡಿವೆ.
ಹ್ಮ್. ಹ್ಮ್.
ಅದರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ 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 ಆಗಿ ಲಾಸ್ಟಿಗೆ ಇದಕ್ಕೆ ನಾವು ಸ್ಲಿಮ್ ಡಿಸೀಸ್ ಹೇಳ್ತೇವೆ. ಅಂದರೆ ಅವರ ಲಾಸ್ಟಿಗೆ ಬೋನ್ಸ್ ಮಾತ್ರ ಕಾಣ್ತದೆ.
ಕೃಷ ಆಗ್ತಾನೆ ವ್ಯಕ್ತಿ, ಸಣಕಲಾಗ್ಬಿಡ್ತಾರೆ.
ಹಾಂ ಹೌದು, ಅಷ್ಟು ತೂಕ ಕಡಿಮೆ ಆಗೋದು, ಮತ್ತು ವಾಂತಿ ಆಗೋದು, ಜ್ವರ ಬರೋದು, ಹಾಂ ಕೆಮ್ಮು ಬರುವುದು.
ಹ್ಮ್. ಹ್ಮ್. ಹಾಂ, ಜೀರ್ಣ ಆಗದೆ ಇರೋದು.
ಬೇದಿ ಅಂದರೆ ನಮ್ಮ ಆರ್ಡಿನರಿ ಬೇದಿ ಅಲ್ಲ ಇವರಿಗೆ, ತುಂಬ ಬೇದಿ, ಒಂದು ತಿಂಗಳಿಂದ ಬೇದಿ, ಒಂದು ತಿಂಗಳಿಂದ ಜ್ವರ, ಎಲ್ಲಿ ಹೋದರೂ ಸಹ ಯಾವುದು ಟೆಸ್ಟಲ್ಲಿ ಗೊತ್ತಾಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಸ್ವಲ್ಪ ಅವರ ವರ್ತನೆ ಬಗ್ಗೆ ಕೇಳಿದರೆ ನಮಗೊಂದು ಸ್ವಲ್ಪ ಅನುಮಾನ ಬರ್ತದೆ, ಇವರದ್ದು ವರ್ತನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಉಂಟು, ಕೂಡಲೇ ನಾವು ಎಚ್ ಐ ವಿ ಟೆಸ್ಟ್ ಮಾಡ್ತೇವೆ.
ಹಾಂ. ಹ್ಮ್. ಹಾಂ ಹಾಂ.
ಪ್ರತಿಯೊಂದು ಗರ್ಭಿಣಿ ಸ್ತ್ರೀಯರಿಗೆ ನಮ್ಮ ಹೆರಿಗೆ ಆಸ್ಪತ್ರೆಯಲ್ಲಿ ಆಗಲಿ ಎಲ್ಲೇ ಆದರೂ ಮೆಟರ್ನಿಟಿ ವಾರ್ಡಲ್ಲಿ H I V test compulsory ಎಲ್ಲರೂ ಮಾಡಬೇಕು.
hmm. ಹ್ಮ್. ಹ್ಮ್.
ಮತ್ತು ಎಲ್ಲ ಬ್ಲಡ್ಡನ್ನು ಬೇರೆಯವರು ಕೊಡುವ ಮೊದಲು ಟೆಸ್ಟ್ ಮಾಡಿಯೇ ಕೊಡಬೇಕು, ಎಚ್ ಐ ವಿ ಟೆಸ್ಟ್ ಮಾಡಲೇಬೇಕು.
ಹ್ಮ್. ಹ್ಮ್.
ಆದ್ದರಿಂದ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ ಈ ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಪ್ರೋಗ್ರಾಮ್ ಅಡಿಯಲ್ಲಿ.
ಹ್ಮ್. ಹ್ಮ್. ಅಂದರೆ ಈಗ ಮುಖ್ಯವಾಗಿ ರಕ್ತ ಪರೀಕ್ಷೆಯ ಮೂಲಕನೇ ಈ ಎಚ್ ಐ ವಿ ಏಡ್ಸ್ ಬಂದಿದೆ ಅಂತ ನಾವು ಪತ್ತೆ ಹಚ್ಬೋದು ಅಂತ ತಾವು ಹೇಳಿದ್ರಿ.
ಹೌದು,
ಅಂದರೆ ಎಲ್ಲೆಲ್ಲಿ ಈ ಪರೀಕ್ಷೆ ಸೌಲಭ್ಯ ಇದೆ ಅಂತೀರಿ?
ಪ್ರತಿ ಜಿಲ್ಲೆಯಲ್ಲಿ ಈ ಎಚ್ ಐ ವಿಗೆ ಒಂದು ಎ ಆರ್ ಟಿ ಸೆಂಟರ್ ಅಂತ ಉಂಟು.
ಹ್ಮ್.
ಅದೇ ರೀತಿ ಪ್ರತಿ ತಾಲೂಕಲ್ಲಿ ಲಿಂಕ್ ಎ ಆರ್ ಟಿ ಅಂತ ಉಂಟು.
ಹ್ಮ್.
ಅಲ್ಲಿ ಆಪ್ತ ಸಮಾಲೋಚನೆ, ಟೆಸ್ಟಿಂಗ್, ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ, ಕೌನ್ಸಿಲರ್ ಇದ್ದಾರೆ.
ಹ್ಮ್.
ಸೊ ಎಲ್ಲರೂ ಏನಾದ್ರು ನನಗೆ ಡೌಟ್ ಇದ್ದರೆ ನಾನು ಕೂಡಲೇ ಎ ಆರ್ ಟಿ ಸೆಂಟರ್ಗೆ ಹೋಗ್ಬೋದು.
ಹ್ಮ್.
ಅಲ್ಲಿ ಆಲ್ಮೋಸ್ಟ್ ಎಲ್ಲ ಫೆಸಿಲಿಟಿ ಉಂಟು. ಪರೀಕ್ಷೆ ಕೂಡಲೇ ಐದು ಹತ್ತು ಮಿನಿಟಲ್ಲಿ ರಕ್ತ ಪರೀಕ್ಷೆಯಲ್ಲಿ ಗೊತ್ತಾಗ ರ್ಯಾಪಿಡ್ ಟೆಸ್ಟ್ ಹೇಳ್ತೇವೆ, ಕೂಡಲೇ ಟೆಸ್ಟ್ ಮಾಡಿ ಹೇಳ್ತಾರೆ. ಡೌಟ್ ಇದ್ದರೆ ಅವ್ರು ರಿಪೀಟ್ ಮಾಡಿ ಅವ್ರು ಕನ್ಫರ್ಮ್ ಮಾಡ್ತಾರೆ. ಸೊ ಇನ್ನೂ ಕನ್ಫರ್ಮ್ ಮಾಡಬೇಕಾದ್ರೆ ಇನ್ನು ಹೈಯರ್ ಟೆಸ್ಟ್ ಸಹ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಉಂಟಾ ಇಲ್ವ ಅಂತ ಅವ್ರು ಹೇಳ್ತಾರೆ.
ಹ್ಮ್. ಈಗ ಒಂದ್ಸರಿ ವ್ಯಕ್ತಿಯ ದೇಹವನ್ನು ಈ H I V AIDS virus ಪ್ರವೇಶ ಮಾಡ್ತು ಅಂದರೆ ಎಷ್ಟು ದಿನದಲ್ಲಿ ಪರೀಕ್ಷೆ ಮಾಡಿದಾಗ ನಮಗೆ ಗೊತ್ತಾಗುತ್ತದು? ಅದಕ್ಕೇನಾದರೂ ಅದು ಆ ವ್ಯಕ್ತಿಯ ದೇಹದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಸಮಯ ಏನಾದರೂ ತೆಗೆದುಕೊಳ್ಳುತ್ತೆ?
ಹೌದು, ಅಂದರೆ ಫಸ್ಟಿಗೆ ಈಗ ನನ್ನ ದೇಹವನ್ನು ವೈರಸ್ ಇವತ್ತು ಸೇರಿದರೆ ನವಂಬರಲ್ಲಿ, ನವಂಬರ್ ಡಿಸೆಂಬರ್ ಜನವರಿ ಮೂರು ತಿಂಗಳಲ್ಲಿ ನನಗೆ ಸಹ ಗೊತ್ತಿಲ್ಲ, ಈವನ್ ಬ್ಲಡ್ ಟೆಸ್ಟಲ್ಲಿ ಸಿಗುವುದಿಲ್ಲ.
ಹ್ಞೂ. ಹ್ಞೂ. ಹಾಂ. ಓಹೋ.
ಮೂರು ತಿಂಗಳ ನಂತರ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗ್ತದೆ.
ಹ್ಞೂ.
ಅದಕ್ಕೆ ನಾವು ವಿಂಡೋ ಪೀರಿಯಡ್ ಅಂತ ಹೇಳ್ತೇವೆ.
ಹಾಂ ಹಾಂ.
ಆ ಟೈಮಲ್ಲಿ ಯಾರು ಬ್ಲಡ್ ಡೊನೇಟ್ ಮಾಡಬೇಡಿ, ಅದಕ್ಕೆ ನಾವು ಅವರಿಗೆ ಹೇಳ್ತಾ ಇರ್ತೇವೆ. ಸೊ ವಿಂಡೋ ಪೀರಿಯಡಲ್ಲಿ ಯಾರಿಗೂ ಬ್ಲಡ್ ಟೆಸ್ಟಲ್ಲಿ ಸಿಗುವುದಿಲ್ಲ. ಮೂರು ತಿಂಗಳ ನಂತರ ನಮ್ಗೆ ಗೊತ್ತಾಗ್ತದೆ ಅವರಿಗೆ ಪಾಸಿಟಿವ್ ನೆಗೆಟಿವ್ ಇರ್ಬೋದು ಹೇಳಿ.
ಹ್ಞೂ.
ಹಾಗಾಗಿ ಅದನ್ನ ಯಾರ್ಯಾರು ಅವರ ನಡವಳಿಕೆ ಇದೆಲ್ಲ ನೋಡಿ ಅವರು ಪರೀಕ್ಷೆ ಮಾಡಿಸ್ಕೊಳ್ತಾ ಇರ್ಬೇಕಾಗತ್ತೆ.
ಹೌದು, ನಾವು ಕೂಡಲೇ ಕೇಳ್ತೇವೆ, ನೀವು ಹೈ ರಿಸ್ಕ್ ಗ್ರೂಪ್ ಕ್ಯಾಟಗರಿಯಲ್ಲಿ ಬರ್ತೀರಾ ಅಂತ ನಾವು ಫಸ್ಟಿಗೆ ನೋಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಎರಡನೇದು ಅವ್ರದ್ದು ವರ್ತನೆ ಕೇಳ್ತೇವೆ, ಮತ್ತು ಅವರಿಗೆ ನೀವು ಹೀಗೆ ಎಲ್ಲಿಯಾದ್ರೂ ಎಕ್ಸ್ಪೋಜರ್ ಆಗಿದ್ದೀರಾ ಅಂತ ಕೇಳ್ತೇವೆ.
ಹ್ಮ್. ಹ್ಮ್.
ಅಸುರಕ್ಷಿತ ಲೈಂಗಿಕತೆಗೆ ಹೋಗಿದ್ದೀರಾ ಅಥವಾ ಎಲ್ಲಿಯಾದರೂ ಸೂಜಿ ಸಿರಿಂಜ್ ಶೇರ್ ಮಾಡ್ತೀರಾ ಅಂಥದ್ದೆಲ್ಲ ನಾವು ಕೇಳ್ತೇವೆ.
ಹಾಂ. ಹ್ಮ್. ಹ್ಮ್. ಅಂದರೆ ಏನು ಲಕ್ಷಣಗಳು ಕಂಡು ಬರ್ಬೋದು ಅಂತೀರ ಎಚ್ ಐ ವಿ ಏಡ್ಸ್ ಬಂದಾಗ?
ಅದೇ ಇನಿಷಿಯಲಿ ಏನು ಫಸ್ಟ್ ಮೂರು ತಿಂಗಳು ನಾನು ಈಗಾಗಲೇ ಹೇಳಿದೆ, ಯಾರಿಗೂ ಗೊತ್ತಾಗೋದಿಲ್ಲ.
ಹಾಂ.
ಮತ್ತು ಸ್ವಲ್ಪ ಜ್ವರ ಎಲ್ಲ ಬರ್ತಾ ಇರ್ತದೆ, ಅದು ಆರ್ಡಿನರಿ ವೈರಲ್ ಫೀವರ್ ನಮ್ಗೆ ಯಾವಾಗಲೂ ಬರುವಾಗ ಶೀತ ಕೆಮ್ಮಿನಾಗ ಬರ್ತಾ ಇರ್ತದೆ.
ಹಾಂ.
ನಂತರ ಒಂದು ಎರಡರಿಂದ ಐದು ವರ್ಷ ನಂತರ ಒಂದೊಂದೇ ಸ್ಟಾರ್ಟ್ ಆಗ್ತದೆ.
ಹಾಂ.
ಅತಿಸಾರ ಭೇದಿ, ಒಂದು ವಾರ, ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಜ್ವರ.
ಓ. ಹ್ಮ್.
ಎಂಥ ಜ್ವರ ಅಂದರೆ ಇದು ಒಂದು ತಿಂಗಳು, ಎರಡು ಮೂರು ತಿಂಗಳು ಜ್ವರ, ತೂಕ ಬಹಳಷ್ಟು ಕಡಿಮೆ ಆಗುತ್ತೆ. ನಂತರ ನಿಮೋನಿಯಾ ಬರೋದು, ಫಸ್ಟ್ ಟಿ ಬಿ ಬರ್ತದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದಕೊಂಡು ಮನುಷ್ಯನ ದೇಹದಲ್ಲಿ ಫಸ್ಟ್ ಬರೋದು ಟಿ ಬಿ.
ಕ್ಷಯ.
ಹಾಂ, ಇದಕ್ಕೆ ನಾವು ಅವಕಾಶವಾದಿ ರೋಗಗಳು ಅಂತ ಹೇಳ್ತೇವೆ. ಅಂದರೆ ಎಚ್ ಐ ವಿ ಪೇಷಂಟ್ ಹಾಸ್ಪಿಟ್ಲಿಗೆ ಬರುವುದೇ ಕೆಮ್ಮು ಅಂತೇಳಿ. ಆಗ ನಾವು ಟೆಸ್ಟ್ ಮಾಡುವಾಗ ಟಿ ಬಿ ಪಾಸಿಟಿವ್,
ಹಾಂ. ಅಂದರೆ ಇದು ಶ್ವಾಸಕೋಶಕ್ಕೆ ಮೊದಲು ಬರೋದು ಅಂತೀರಾ?
ಅಂದರೆ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲ, ಆದ್ದರಿಂದ ಟಿ ಬಿ ಬ್ಯಾಕ್ಟೀರಿಯಾಗಳೆಲ್ಲ ರೋಗಾಣುಗಳು ಜಾಸ್ತಿ ಆಗ್ತದೆ.
ಹಾಂ.
ಅವರು ಟಿ ಬಿಗೋಸ್ಕರ ಬರ್ತಾರೆ, ಆಗ ನಮ್ಗೆ ಗೊತ್ತಾಗ್ತದೆ ಅವ್ರಿಗೆ ಎಚ್ ಐ ವಿ ಉಂಟೇಳಿ.
ಓಹೋ.
ಅಂದರೆ ಎಚ್ ಐ ವಿ ಇರುವವರಲ್ಲಿ ಟಿ ಬಿ ಬರೋದು ಬಹಳ ಕಾಮನ್, ಅವರಿಗೆ ಚಾನ್ಸಸ್ಸು ತುಂಬ ಜಾಸ್ತಿ, ಯಾಕಂದರೆ ರೋಗ ನಿರೋಧಕ ಶಕ್ತಿ ಇರುವುದಿಲ್ಲ ಅವರಲ್ಲಿ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಅಂದರೆ ಸಾಕಷ್ಟು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮಗಳು ಉಂಟಾಗ್ತವೆ.
ಹೌದು, ತುಂಬ. ಅದಕ್ಕೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಹೇಳಿದೆ, ಇದು ಭಯಾನಕ ರೋಗ, ಮಾರಣಾಂತಿಕ ರೋಗ, ನಾವು ಇದಕ್ಕೆ ಬಲಿ ಆಗಲೇಬಾರ್ದು.
ಹ್ಮ್. ಹ್ಮ್.
ಈ ಹದಿಹರೆಯದವರು ಇದರ ಬಗ್ಗೆ ಅರಿವಿಲ್ಲದ್ರೆ ಅದನ್ನು ತಿಳ್ಕೊಳ್ಳಿ. ಈಗೇನು ನಾಲೆಜಿಗೇನು ನಮ್ಮ ಹತ್ರ ಕೊರತೆ ಇಲ್ಲ.
ಹ್ಮ್. ಹ್ಮ್.
ಓಕೆ, ಸೊ ನೀವು ಎಲ್ಲಿ ಯಾವ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಬೋರ್ಡ್ ಇರ್ತದೆ, ಎಚ್ ಐ ವಿ ಹೇಗೆ ಹರಡ್ತದೆ ಹೇಗೆ ಹರಡೋದಿಲ್ಲ ಅಂತೇಳಿ.
ಹ್ಮ್.
ಟಿ ವಿಯಲ್ಲಿ ಸಹ ಹೇಗೆ ಹರಡ್ತದೆ ಹೇಗೆ ಹರಡೋದಿಲ್ಲ ಹೇಳ್ತಾರೆ.
ಹ್ಮ್.
ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಎ ಆರ್ ಟಿ ಸೆಂಟರ್ ಉಂಟು, ಪ್ರತಿ ತಾಲೂಕು ಕೇಂದ್ರದಲ್ಲಿ ಲಿಂಕ್ ಎ ಆರ್ ಟಿ ಉಂಟು. ಅದೇ ತಾಯಿಯಿಂದ ಮಗುವಿಗೆ ಬರದೆ ಹಾಗೆ ಅದು ಸಹ P P T C T centre ಅಂತ ಉಂಟು, ಅದನ್ನು ಸಹ ಟೇಕ್ ಕೇರ್ ಮಾಡ್ತಾರೆ.
ಹಾಂ.
ಸೊ ತಾಯಿಗೆ ಕೂಡಲೇ ಚಿಕಿತ್ಸೆ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ಮಗು ಹುಟ್ಟಿದ ಕೂಡಲೇ ಮಗುವಿಗೆ ಸಹ ಕೊಡ್ತಾರೆ, ಯಾಕಂದರೆ ತಾಯಿ ಪಾಸಿಟಿವ್ ಆದರೆ ಮಗುವಿಗೆ ಬರಬಾರ್ದು ಹೇಳಿ.
ಹಾಂ. ಹಾಂ.
ಸೊ ಆ ಸೇವೆ ಸಹ ಸರ್ಕಾರದಲ್ಲಿ ಎ ಆರ್ ಟಿ ನಮ್ಮ ಹೆರಿಗೆ ಆಸ್ಪತ್ರೆಯಲ್ಲಿ ಸಿಗ್ತದೆ.
ಹ್ಮ್. ಅಂದರೆ ನಾವು ಕೆಲವು ಕಡೆ ಕೇಳಿದ್ದೀವಿ, ಗಂಡ ಹೆಂಡತಿ ಇಬ್ಬರಿಗೂ ಎಚ್ ಐ ವಿ ಏಡ್ಸ್ ಇದ್ರೂ ಕೂಡ ಅವರ ಮಗುವಿಗೆ ಅದು ಹರಡದಂತೆ ತಡೆಯೋದಕ್ಕೆ ಚಿಕಿತ್ಸೆ ಇದೆ ಅಂತ ಅಂದು.
ಹೌದು, ತಾಯಿಗೆ ನಾವು ಗರ್ಭಿಣಿ ಇರುವಾಗಲೂ ಚಿಕಿತ್ಸೆ ಸ್ಟಾರ್ಟ್ ಮಾಡ್ತೇವೆ, ಮತ್ತು ಡೆಲಿವರಿ ಆದ ಕೂಡಲೇ ಮಗುವಿಗೆ ಸಹ ನೆವಿರಪಿನ್ ಸಿರಪ್ ಅಂತ ಕೊಡ್ತೇವೆ.
ಹಾಂ. ಹಾಂ. ಹಾಂ.
ಸೊ ನಾವು ತಾಯಿಯಿಂದ ಮಗು ಬರೋದಾಗೆ ಭಾಳಷ್ಟು ಪ್ರಯತ್ನ ಪಡ್ತೇವೆ.
ಹಾಂ.
ಈ ಡಿಸೀಸ್ ಬಗ್ಗೆ ಜನರಲ್ಲಿ ತುಂಬ ಕಳಂಕ ತಾರತಮ್ಯ ಉಂಟು, ಮತ್ತು ಜನರು ಎಚ್ ಐ ವಿ ಪೇಷಂಟನ್ನು ಯಾರೂ ಕೇರ್ ಮಾಡೋದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ H I V AIDS patient ನೋಡಲಿಕ್ಕೆ ಸರ್ಕಾರ ಕೇರ್ ಆ್ಯಂಡ್ ಸಪೋರ್ಟ್ ಸೆಂಟರ್ ಅಲ್ಲಿ ತುಂಬ ಎನ್ ಜಿ ಒಗಳು ರನ್ ಮಾಡ್ತಾರೆ.
ಹ್ಮ್. ಹಾಂ.
ಅಲ್ಲಿ ಎಚ್ ಐ ವಿ ಪೇಷಂಟ್ ಮತ್ತು ಏಡ್ಸ್ ಪೇಷಂಟ್ ಮಾತಾಡ್ತಾರೆ. ಸೊ ಅವರಿಗೆ ಕೇರ್ ಆ್ಯಂಡ್ ಸಪೋರ್ಟ್ ಕೊಡ್ತಾರೆ.
ಹ್ಮ್.
ಯಾಕಂತ ಹೇಳಿದರೆ ಅವರನ್ನು ಫ್ಯಾಮಿಲಿಯವರು ನೋಡೋದಿಲ್ಲ.
ಹಾಂ.
ಚಿಕಿತ್ಸೆ ಅದು ಎ ಆರ್ ಟಿ ಎಲ್ ಸೆಂಟ್ರಲ್ಲಿ ಮಾತ್ರೆಗಳು ಬರ್ತವೆ, ಅದನ್ನು ನಾವು ಕೊಡ್ತೇವೆ. ಈ ಮಾತ್ರೆಯಿಂದ ಅವರಿಗೆ ರೋಗ ನಿರೋಧಕ ಶಕ್ತಿ ಕುಂಠಿತ ಆಗುವುದು ತಪ್ಪುತ್ತದೆ. ಅದೇ ರೀತಿ ಅವರಿಗೆ ರೋಗಾಣು ದೇಹದಲ್ಲಿ ದ್ವಿಗುಣಗೊಳ್ಳದಾಗಿ ನೋಡ್ತದೆ, ಮತ್ತು ಅವರು ಆರ್ಡಿನರಿ ಜೀವನವನ್ನು ಮಾಡ್ಬೋದು.
ಹ್ಮ್.
ಆದರೆ ಭಾಳ ಜಾಗ್ರತೆ ಇರಬೇಕಾಗ್ತದೆ.
ಹ್ಮ್. ಹ್ಮ್.
ಇನ್ನು ಎಚ್ ಐ ವಿ ಏಡ್ಸ್ ಬರದಿರೋ ಹಾಗೆ ಏನು ತಡೆಗಟ್ಟುವ ವಿಧಾನಗಳನ್ನು ಅನುಸರಿಸಬೇಕು ಅಂತೀರಿ?
ಆಗ ಸರ್ಕಾರ ಕಾಂಡಮ್ ಪ್ರಮೋಷನ್ ಪ್ರೋಗ್ರಾಮ್ ಮಾಡಿತ್ತು.
ಹಾಂ.
ಪುರುಷರಿಗೆ ಕಾಂಡಮ್ ಬಂತು, ಮಹಿಳೆಯರಿಗೆ ಕಾಂಡಮ್ ಬಂತು.
ಹಾಂ. ಹ್ಞೂ.
ಮತ್ತು all time A T M machine ಇದ್ದಾಗೆ ಹಣ ಹೇಗೆ ಬರ್ತದೆ ಅದೇ ರೀತಿ ನೀವು ಆ ಮೆಷಿನಿಂದ ಕಾಂಡಮ್ ತಗೊಳ್ಬೋದು.
ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಸಿಗೋ ಹಾಗೆ ಮಾಡ್ತಾ ಇದ್ದಾರೆ.
ಹಾಂ ಸಾರ್ವ ಹೌದು, ಅದು ಮಾಡಿತ್ತು.
ಹ್ಞೂ.
ನಂತರ ಬ್ಲಡ್ ಬ್ಯಾಂಕನ್ನು ಭಾಳ ಸ್ಟ್ರಿಕ್ಟ್ ಮಾಡಿತ್ತು.
ಹ್ಞೂ.
ಎಲ್ಲ ಬ್ಲಡ್ಡನ್ನು ಕೊಡುವ ಮೊದಲು ಯಾರಿಗಾದರೂ ಎಮರ್ಜೆನ್ಸಿಯಲ್ಲಿ ಅದನ್ನು ಟೆಸ್ಟ್ ಮಾಡಿ ಕೊಡಬೇಕಂತಾಯಿತು.
ಹ್ಞೂ. ಹ್ಞೂ.
ಮತ್ತು ಸೂಜಿ ಸಿರಿಂಜ್ ಅದು ಈಗ ಡಿಸ್ಪೋಸಬಲ್ ಬಂತು, ಎರಡನೇ ಬಾರಿ ಯೂಸ್ ಮಾಡಲಿಕ್ಕೆ ಇಲ್ಲ, ಈಗ ಮಾಡಲಿಕ್ಕೂ ಆಗುವುದಿಲ್ಲ ಈಗ ಹೊಸ ಸಿರಿಂಜ್ ನೀಡ್ಲಿಗಳು.
ಹ್ಞೂ. ಹ್ಞೂ.
ಮತ್ತು ಇಂಟ್ರಾವಿನ ಡ್ರಗ್ ಯೂಸರ್ಸ್, ಮಾದಕ ದ್ರವ್ಯ ವ್ಯಸನಿಗಳಿಗೆ ಅವರನ್ನು ಆಪ್ತ ಸಮಾಲೋಚನೆ ಮಾಡಿ ಅವರಲ್ಲಿ ಸಹ ರೋಗವನ್ನು ಹರಡುವುದನ್ನು ಕಡಿಮೆ ಮಾಡಲಿಕ್ಕೆ ಸರ್ಕಾರ ಬಹಳ ಪ್ರಯತ್ನ ಪಡ್ತದೆ. ಲೈಂಗಿಕ ಕಾರ್ಯಕರ್ತರಿಗೆ ಕಾಂಡಮನ್ನು ಸಪ್ಲೈ ಮಾಡಲಾಯಿತು, ಫೀಮೇಲ್ ಸೆಕ್ಸ್ ವರ್ಕರ್ಸ್ಗೆ ಕಾಂಡಮನ್ನು ಸಪ್ಲೈ ಮಾಡಲಾಯಿತು. ಸೊ ಅವರಲ್ಲಿ ಅಧಿಕ ಅರಿವನ್ನು ಉಂಟು ಮಾಡಲಾಯಿತು. ಹೀಗಾಗಿ ಈ ರೋಗಕ್ಕೆ ಇದ್ದ ಕಾರ್ಯಕ್ರಮ ಬೇರೆ ಯಾವ ರೋಗಕ್ಕೂ ಸಹ ಇಲ್ಲ.
ಹಾಂ ಸರ್.
ಹೈಯೆಸ್ಟ್ ಈ ರೋಗಕ್ಕೆ ಪ್ರಾಮುಖ್ಯತೆ ಕೊಟ್ಟಿದೆ.
ಹ್ಞೂ.
ಯಾಕಂತ ಹೇಳಿದರೆ ಈ ಹದಿಹರೆಯದವರು ಈ ರೋಗಕ್ಕೆ ಬಲಿಯಾಗಿ ನಲವತ್ತು ಐವತ್ತು ವರ್ಷದಲ್ಲಿ ಅಥವಾ ಮೂವತ್ತರಲ್ಲೇ ಸತ್ತವರು ಇದ್ದಾರೆ.
ಹ್ಞೂ.
ಸೊ ಈಗ ಯಾರು ಈ ಆಲೋಚನೆ ಮಾಡಿ ನಾನು ಈ ವರ್ತನೆ ಮಾಡಬೇಕಾ, ಈ ವರ್ತನೆ ಹೋಗಬೇಕಾ, ಈ ನಡವಳಿಕೆ ನನಗೆ ಬೇಕಾ, ನನ್ನ ಆರೋಗ್ಯ ನನಗೆ ಭಾಳ ಇಂಪಾರ್ಟೆಂಟ್ ತಲೆಯಲ್ಲಿ ಇಟ್ಕೊಂಡೆ ನಾವು ನಮ್ಮ ಜೀವನ ಮಾಡಬೇಕು.
ಹಾಂ ಹಾಂ ಹಾಂ. ಅಂದರೆ ಸ್ವಯಂ ನಿಯಂತ್ರಣ ಬಹಳ ಮುಖ್ಯ ಅಂತೀರಿ.
ಹೌದು, ಸ್ವಯಂ ನಿಯಂತ್ರಣ, ಅದಕ್ಕೆ ನಮ್ಮ ಆರೋಗ್ಯ ನಮ್ಮ ಕೆಲಸ. ಸೊ ಭಾಳ ಜಾಗೃತಿ ಇರಬೇಕಾಗ್ತದೆ.
ಈಗ ನಮ್ಮ ಭಾರತೀಯ ಸಂಸ್ಕೃತಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಅಂತಲೇ ಹೇಳ್ತಾ ಇರುತ್ತೆ.
ಹಾಂ, ಅದು ಬ್ರಹ್ಮಚರ್ಯವೇ ಶ್ರೀರಕ್ಷೆ. ಅಂದರೆ ಬಹುಸಂಗಾತಿ ಲೈಂಗಿಕ ಅಸುರಕ್ಷಿತ. ನಾನು ಯಾವಾಗಲೂ ಹೇಳುದು ಅಂದರೆ ಯಾರಿಗೆ ರೋಗ ಉಂಟು ಇಲ್ಲ ಅಂತ ಗೊತ್ತಿಲ್ಲ ನಮಗೆ.
ಹ್ಞೂ. ಅಂದರೆ ಬ್ರಹ್ಮಚರ್ಯ ಅಂತಂದರೆ ಪತಿ ಪತ್ನಿ ಪರಸ್ಪರ ನಿಷ್ಠರಾಗಿರ್ಬೇಕು,
ಹಾಂ ಅಷ್ಟೇ, ಹೌದು. ವಿಶ್ವಾಸ ವಿಶ್ವಾಸವಿಳ್ಳ ಭಾಳ ಸಂಗಾತಿಯೊಟ್ಟಿಗೆ ಮಾತ್ರ. ಹಾಂ ಹೌದು, ಉಳಿದವರೊಟ್ಟಿಗೆ ಯಾವಾಗಲೂ ಡೌಟ್ ಅದು.
ನಿಷ್ಠರಾಗಿರ್ಬೇಕು. ಹ್ಞೂ.
ಸೊ ಅವರಿಗಿದ್ರೆ ಆರೋಗ್ಯವಂತ ಪರ್ಸನ್ಗೆ ಬರ್ತದೆ, ಇಲ್ಲದಿದ್ದರೆ ಈ ರೋಗ ಸಾಮಾನ್ಯ ಜನರಿಗೆ ಬರುವುದಿಲ್ಲ.
ಹ್ಞೂ.
ಇದು ಇದು ಹೈ ರಿಸ್ಕ್ ಗ್ರೂಪಿಗೆ ಮಾತ್ರ ಇರ್ತದೆ.
ಹ್ಞೂ.
ಅಲ್ಲಿ ನಾವು ಹೋದರೆ ನಮಗೆ ಸಹ ಬರ್ಬೋದು.
ಹ್ಞೂ.
ನನಗೆ ಬಂದರೆ ನೆಕ್ಸ್ಟ್ ನಾನು ಮದುವೆ ಆದರೆ ನನ್ನ ಹೆಂಡತಿಗೂ ಬರ್ತದೆ. ಸೊ ಗಂಡನಿಗೂ ಪಾಸಿಟಿವ್, ಹೆಂಡತಿಗೂ ಪಾಸಿಟಿವ್.
ಹಾಂ ಹಾಂ.
ಹೆಂಡತಿದು ಗೊತ್ತಾಗದೆ ಡೆಲಿವರಿ ಆದಮೇಲೆ ಗೊತ್ತಾದರೆ ಮಗುವಿಗೂ ಸಹ ಪಾಸಿಟಿವ್.
ಮಕ್ಕಳಿಗೂ ಬರುತ್ತೆ. ಹಾಂ ಹಾಂ.
ಸೊ ಇಡೀ ಫ್ಯಾಮಿಲಿ. ಅದಕ್ಕೆ ಈಗ ಪೋಷಕರಿಂದ ಮಗುವಿಗೆ ಅಂತ ಹೇಳಿದ್ದಾರೆ, ತಾಯಿಯಿಂದ ಮಗುವಿಗೆ ನಾವು ಯೂಸ್ ಮಾಡೋದಿಲ್ಲ ವರ್ಡ್ ಇದು.
ಹೌದು. ಹಾಂ, ಪೋಷಕರು.
ಹೌದು, ಪೋಷಕರಿಂದ ಮಗುವಿಗೆ.
ಹಾಂ ಹಾಂ.
ಹೌದು, ಈಗ ಮಗು ಪಾಸಿಟಿವ್ ಆಗದಾಗ ಬಹಳ ಪ್ರಯತ್ನ ಪಡ್ತೇವೆ.
ಹ್ಞೂ. ಹಾಂ.
ಪಕ್ಕನೆ ಪಾಸಿಟಿವ್ ಆದರೆ ಈವನ್ ಅದಕ್ಕೆ ಸರ್ಕಾರ ಶಾಲೆ ಮಕ್ಕಳಿಗೆ ಸಹಾಯಧನ ಕೊಡ್ತದೆ.
ಹ್ಞೂ.
ಅದೇ ರೀತಿ ಎಚ್ ಐ ವಿ ಪಾಸಿಟಿವ್ ಮದುವೆ ಆಗದ ಸ್ತ್ರೀಯರಿದ್ದರೆ ಅವರಿಗೆ ಸಹ ಸಹಾಯಧನ ಕೊಡ್ತದೆ.
ಹ್ಞೂ.
ನಂತರ ಚೇತನ ಯೋಜನೆ ಅಂತ ಉಂಟು, ಮೈತ್ರಿ ಯೋಜನೆ, ಹಲವಾರು ಯೋಜನೆಗಳುಂಟು ಈ ಎಚ್ ಐ ವಿ ಕಾರ್ಯಕ್ರಮದಲ್ಲಿ.
ಈಗ ಒಂದ್ಸರಿ ಅವ್ರಿಗೆ ಎಚ್ ಐ ವಿ ಏಡ್ಸ್ ಇದೆ ಅನ್ನೋದು ಗೊತ್ತಾದ ಮೇಲೆ ಏನು ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸ್ತೀರ?
ನಾವು ಒಂದ್ಸರಿ ಅವರು ಹಾಸ್ಪಿಟ್ಲಿಗೆ ಬರುವಾಗ ರೋಗ ಲಕ್ಷಣಗಳು ಇದ್ದರೆ ಅಥವಾ ನಾವು ಎಚ್ ಐ ವಿ ಟೆಸ್ಟ್ ಮಾಡುವಾಗ ಸಡನ್ ಗೊತ್ತಾದರೆ ಫಸ್ಟ್ ಸಮಾಲೋಚನೆ ಮಾಡ್ತೇವೆ.
ಹ್ಞೂ. ಇಲ್ಲಿಗೆ
ಟೆಸ್ಟ್ ಮಾಡುವ ಮೊದಲೇ ಒಂದು ಹೇಳ್ತೇವೆ ಎಚ್ ಐ ವಿ ಇದ್ರೆ ಏನು, ಅದು ಹೇಗೆ ಹರಡುತ್ತೆ, ಹೇಗೆ ಹರಡೋದಿಲ್ಲ ಅಂತೇಳಿ. ನಂತರ ಅವರ ರಕ್ತ ತಪಾಸಣೆ ಮಾಡ್ತೇವೆ. ಅದು ಪಾಸಿಟಿವ್ ಬಂದರೆ ಪೋಸ್ಟ್ ಟೆಸ್ಟ್ ಕೌನ್ಸಿಲಿಂಗ್, ಟೆಸ್ಟ್ ಆದಮೇಲೆ ಪುನಃ ಅವರನ್ನು ಕರಿತೇವೆ, ಹೇಳ್ತೇವೆ ಹೀಗೆ ಆಗ್ತದೆ, ಹೀಗೆ ಜೀವನ ಶೈಲಿ ಹೀಗೆ ಮಾಡಬೇಕು, ನಿಮ್ಮಿಂದ ಬೇರೆಯವರಿಗೆ ಬರಬಾರ್ದು. ಸೊ ಹಾಗೆಲ್ಲ ನಾವು ಅವರಿಗೆ ಹೇಳಿಕೊಡ್ತೇವೆ.
ಏನೇನು ಮಾತ್ರೆಗಳು ಇರ್ತವೆ ಅಂತೀರಿ?
ಮೂರು ಟ್ಯಾಬ್ಲೆಟ್ ಒಟ್ಟಾಗಿ ಕೊಡ್ತೇವೆ, ಪ್ರತಿದಿನ ಅವ್ರು ತಗೊಳ್ಬೇಕು. ಪ್ರತಿ ಎ ಆರ್ ಟಿ ಸೆಂಟ್ರಲ್ಲಿ ನಾವು ಅವರಿಗೆ ಒಂದು ತಿಂಗಳಿಗೆ ಕೊಡ್ತೇವೆ.
ಹ್ಞೂ.
ಅವರು ನಿಯತ್ತಾಗಿ ತಗೊಳ್ಳೋದು ಹೌದಾದರೆ ಕೆಲವು ಸರಿ ಮೂರು ತಿಂಗಳು ಕೊಡೋದುಂಟು. ದೂರದಿಂದ ಬರಬೇಕು, ಗುಡ್ಡಗಾಡಿಂದ ಬರಬೇಕು ಅಂತ ಅವರಿಗೆ ಮೂರು ತಿಂಗಳು ಕೊಡೋದು ಸಹ ಉಂಟು.
ಸೊ ಅವರು ಡೈಲಿ ತಕೊಂಡ್ರೆ ಅಟ್ಲೀಸ್ಟ್ ಅವರ ಲೈಫ್ ಸ್ಪ್ಯಾನ್ ಸ್ವಲ್ಪ ಜಾಸ್ತಿ ಮಾಡ್ಬೋದು. ತಕೊಳ್ಳೋದೇ ಇದ್ದರೆ ಅವರ ರೋಗ ನಿರೋಧಕ ಶಕ್ತಿ ಕಂಪ್ಲೀಟ್ ಕುಂಠಿತ ಆಗ್ತದೆ. ಕುಂಠಿತ ಎಲ್ಲ ಜಿಲ್ಲಾ ಆಸ್ಪತ್ರೆಯಲ್ಲಿ ಇರ್ತದೆ.
ಅಂದರೆ ಈ ಎ ಆರ್ ಟಿ ಕೇಂದ್ರಗಳು ಎಲ್ಲಿರ್ತವೆ ಅಂತೀರಿ? ಹಾಂ.
ತಾಲೂಕು ಹಾಸ್ಪಿಟಲ್ ಸಹ ಲಿಂಕ್ ಆರ್ ಟಿ ಅಂತ ಉಂಟು. ಅವ್ರು ಪುನಃ ಜಿಲ್ಲಾ ಆಸ್ಪತ್ರೆಗೆ ಬರಬೇಕಂತಿಲ್ಲ, ಅವರ ತಾಲೂಕಲ್ಲಿ ಹೋಗಿ ಮಾತ್ರೆ ತಗೊಳ್ಬೋದು.
ಆದರೆ ಸಮಾಲೋಚನೆ ತಾಲೂಕು ಮಟ್ಟದಲ್ಲೇ ನಡೆಯುತ್ತೆ.
ತಾಲೂಕು ಮಟ್ಟದಲ್ಲಿ ಸಹ ನಡೀತದೆ.
ಹಾಂ.
ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ, ಕೌನ್ಸಿಲರ್ ಇದ್ದಾರೆ.
ಹ್ಞೂ.
ಸೊ ಜಿಲ್ಲಾ ಮಟ್ಟದಲ್ಲಿ ಸ್ವಲ್ಪ ಫೆಸಿಲಿಟಿ ಜಾಸ್ತಿ ಉಂಟು. ತಪಾಸಣೆ ಎಲ್ಲ ಮಾಡಿ ಕನ್ಫರ್ಮ್ ಮಾಡ್ಬೋದು. So hundred percent H I V AIDS ಅಂತೆಲ್ಲ ಮಾಡ್ಬೋದು. ಇಲ್ಲದ್ರೆ ಸ್ಯಾಂಪಲ್ ತಗೊಂಡು ನಮ್ಮ ಇಲ್ಲಿಂದ ನಿಮ್ಹಾನ್ಸಿಗೆ ನಾವು ಕಳಿಸ್ತೇವೆ ಸ್ಯಾಂಪಲನ್ನು, ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಅಂತ ಗೊತ್ತಾಗಬೇಕಾದ್ರೆ. So normally three test positive ಅಂತೇಳಿ ಸ್ಪಾಟ್ ಟೆಸ್ಟಲ್ಲಿ ಗೊತ್ತಾಗ್ತದೆ.
ಹ್ಞೂ.
ಸೊ ಮೂರು ಟೆಸ್ಟ್ ಪಾಸಿಟಿವ್ ಬಂದರೆ ನಾವು ಅವರು ಎಚ್ I V AIDS ಅಂತ ಡಿಕ್ಲೇರ್ ಮಾಡ್ತೇವೆ.
ಹ್ಞೂ.
ಇನ್ನೂ ಡೌಟ್ ಇದ್ದರೆ, ಯಾವುದೇ ವರ್ತನೆ ಕಾಣೋದಿಲ್ಲ, ಯಾವುದೇ ತಪ್ಪು ನಡವಳಿಕೆ ಕಾಣೋದಿಲ್ಲದಿದ್ದರೆ, ಮತ್ತು ಓನ್ಲಿ ಒಂದು ಪಾಸಿಟಿವ್ ಮಾತ್ರ ಬಂದಿದೆ ಮೂರರಲ್ಲಿ ಅಂತ ಹೇಳಿದರೆ ನಾವು ಸ್ಯಾಂಪಲನ್ನು ಬ್ಯಾಂಗ್ಳೂರಿಗೆ ಕಳಿಸ್ತೇವೆ. ಸೊ ಅಲ್ಲಿ ಪಾಸಿಟಿವ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್.
ಹ್ಞೂ.
ಪಾಸಿಟಿವ್ ಬಂದ ಕೂಡಲೇ ಟ್ರೀಟ್ಮೆಂಟ್ ಸ್ಟಾರ್ಟ್,
ಅಂದರೆ ಆ ಮಾತ್ರೆಗಳನ್ನು ಜೀವನ ಪರ್ಯಂತ ತಗೋಬೇಕು.
ಜೀವನ ಪರ್ಯಂತ.
ಹಾಂ. ಅಂದರೆ ಈ ಎಲ್ಲ ಚಿಕಿತ್ಸೆ ಉಚಿತವಾಗಿ ಇರುತ್ತೆ.
ಹೌದು, ಎಲ್ಲ ಸರ್ಕಾರದ ಎಲ್ಲ ಎ ಆರ್ ಟಿ ಸೆಂಟ್ರಲ್ಲಿ ಉಚಿತ, ಮಾತ್ರೆಗಳು ಉಚಿತ, ಟೆಸ್ಟ್ ಉಚಿತ, ಕೌನ್ಸಿಲಿಂಗ್ ಉಚಿತ, ಎಲ್ಲ ಉಚಿತ.
ಹಾಂ. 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 ಜೊತೆಗೆ ಅವರು ಯಾವ ರೀತಿ ಆಹಾರ ಕ್ರಮವನ್ನು ಅನುಸರಿಸಬೇಕಾಗತ್ತೆ, ವ್ಯಾಯಾಮ, ಜೀವನ ಶೈಲಿ ಯಾವ ರೀತಿ ಅನುಸರಿಸಬೇಕಾಗತ್ತೆ ಅಂತಲೂ ಒಂದು ಸಮಾಲೋಚನೆ ಮಾಡಲಾಗತ್ತೆ.
ಹೌದು ಹೌದು ಹೌದು, ಅವರಿಗೆಲ್ಲ ಹೇಳಿಕೊಡ್ತಾರೆ ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಪೋಷಕಾಂಶ ಆಹಾರ ತಗೊಳ್ಬೇಕು, ಹೇಗೆ ವ್ಯಾಯಾಮ ಮಾಡಬೇಕು, ಯಾವ ರೀತಿ ಮನಸ್ಸಿಗೆ ಸಂತೋಷ ಆಗುವ, ಯಾಕಂದರೆ ಅವರು ಯಾವಾಗಲೂ ಬೇಜಾರಲ್ಲಿ ಇರ್ತಾರೆ, ಯಾವಾಗಲೂ ಅವರಿಗೆ ತಲೆಯಲ್ಲಿ ಇರ್ತದೆ ನಾನು ಎಚ್ ಐ ವಿ ಪಾಸಿಟಿವ್ ಅಂತೇಳಿ.
ಪೌಷ್ಟಿಕ. ಹ್ಞೂ. ಹ್ಞೂ. ಹಾಂ. ಹ್ಞೂ.
ಸೊ ಅವರಿಗೆ ಧ್ಯಾನ, ಯೋಗ ಹೇಗೆಲ್ಲ ಮಾಡಬೇಕೆಲ್ಲ, ಮತ್ತು ಅವ್ರದ್ದು ರಕ್ತ ಎಲ್ಲಿಯಾದ್ರು ಬಿದ್ದರೆ ಹೇಗೆ ಬೇರೆಯವರಿಗೆ ಹರಡದಾಗಿ ನೋಡಬೇಕೆಲ್ಲ ಹೇಳಿಕೊಡ್ತಾರೆ.
ಹ್ಞೂ. ಹಾಂ. ಹಾಂ. ಅವರ ಜವಾಬ್ದಾರಿಯನ್ನು ಸಮಾಜಕ್ಕೆ ಅದೆಲ್ಲ ಹೇಳ್ಕೊಡ್ಲಾಗತ್ತೆ.
ಹಾಂ, ಹೌದು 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 ಹೌದು
ಮತ್ತು ಅವರು ಬೇರೆಯವರಿಗೆ ಅನುಕೂಲ ಆಗುವಂಥ ಒಂದು ಕೆಲಸಗಳಲ್ಲಿ ಅವರು ತೊಡಗೋದಕ್ಕೆ ಒಂದು ಸಲಹೆ ಕೊಡಲಾಗತ್ತೆ.
ಹೌದು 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 ಹೌದು
ಅದರಿಂದ ಮನಸ್ಸಿಗೂ ಹಗುರಾಗತ್ತೆ. ಮತ್ತು ಈಗ ಅವರಿಗೆ ಮಾತ್ರೆಗಳೆಲ್ಲ ಕೊಟ್ಟ ಮೇಲೆ ರಕ್ತ ಪರೀಕ್ಷೆ ಏನಾದರೂ ಮಾಡಲಾಗತ್ತಾ, ಇವರ ಸ್ಥಿತಿ ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ ಅಂತ ನೋಡೋದಕ್ಕೆ?
ಹೌದು, ಫಾಲೋ ಅಪ್ ಮಾಡ್ತೇವೆ ನಾವು. ಸಿ ಡಿ ಫೋರ್ಸಲ್ಲಿ ಹೇಳ್ತೇವೆ, ಅದರ ಕೌಂಟ್ ಮಾಡ್ತೇವೆ. ಅದು ನಾರ್ಮಲಿ ನೈನ್ ಫಿಫ್ಟಿಯಲ್ಲಿ ಇರ್ತದೆ ನಮಗೆ, ಆರೋಗ್ಯವಂತರಿಗೆ ಸಾವಿರಕ್ಕಿಂತ ಮೇಲೆ ಇರ್ತದೆ.
ಹ್ಞೂ.
So H I V patient ಅವರಿಗೆ ಅದು ಮುನ್ನೂರ ಐವತ್ತು ಕಡಿಮೆ ಆಗ್ತದೆ ಅಂತ ಇನ್ನೂರಕ್ಕೆ ಬರ್ತದೆ.
ಹಾಂ.
ಇನ್ನೂರ ಕೆಳಗೆ ಬಂದರೆ ಬೇರೆ ಬೇರೆ ರೋಗ ಲಕ್ಷಣಗಳು ಬರ್ತವೆ ಅವಳಿಗೆ.
ಹಾಂ.
ಹೌದು, ಹಾಗಾಗಿ ಆ ಕೌಂಟಲ್ಲಿ ನಮ್ಗೆ ಗೊತ್ತಾಗ್ತದೆ ಅವ್ರದ್ದು ಎಚ್ ಐ ವಿ AIDS ಯಾವ ಸ್ಥಿತಿಯಲ್ಲಿ ಉಂಟು ಅಂತೇಳಿ, ಅದನ್ನು ನಾವು ಫಾಲೋ ಅಪ್ಪಲ್ಲಿ ಮಾಡ್ತಾ ಇರ್ತೀವಿ.
ಹ್ಞೂ. ಅಂದರೆ ಸರ್ಕಾರದಿಂದ ಚಿಕಿತ್ಸೆ ಪೂರ್ಣವಾಗಿ ಉಚಿತವಾಗಿ ಸಿಗ್ತಾ ಇದೆ.
ಹೌದು, ಜಿಲ್ಲಾ
ಜೊತೆಗೆ ಇನ್ನೇನೇನು ಸೌಲಭ್ಯಗಳು ಸಿಗ್ತವೆ ಅಂತಾರೆ ಈ ಎಚ್ ಐ ವಿ AIDS ಪೀಡಿತ ರೋಗಿಗಳಿಗೆ?
ಅದೇ ನಾನು ಈಗಾಗಲೇ ಹೇಳಿದೆ, ಲೈಂಗಿಕ ಅಲ್ಪಸಂಖ್ಯಾತರಿಗೆ ಮೈತ್ರಿ ಯೋಜನೆ ಅಂತ ಉಂಟು, ಆರ್ಥಿಕ ಸಹಾಯ ಕೊಡ್ತಾರೆ.
ಹ್ಞೂ.
ಚೇತನ ಯೋಜನೆಯಲ್ಲಿ ಅವರಿಗೆ ಪುನಃ ಆರ್ಥಿಕ ಸಾಲ ರೂಪದಲ್ಲಿ ಹಣ ಕೊಡ್ತಾರೆ ಮೂವತ್ತು ಸಾವಿರದವರೆಗೆ.
ಹಾಂ.
ಲೈಂಗಿಕ ಕಾರ್ಯಕರ್ತೆಯವರಿಗೆ ಅವರಿಗೆ ಪುನರ್ಚೇತನ, ನನಗೆ ಇನ್ನು ಬೇಡ, ನಾನು ಬೇರೆ ಆರಾಮದಲ್ಲಿ ಇರ್ತೇನೆ, ಪುನರ್ವಸತಿ.
ಕೊಡೋದು ಅಂದರೆ ಉದ್ಯೋಗ ಕೈಗೊಳ್ಳೋಕ್ಕೆ.
ಸೊ ಹೌದು, ಅದಕ್ಕೆ ಅವರು ಸಾಲದ ರೂಪದಲ್ಲಿ ಕೊಡ್ತಾರೆ.
ಹ್ಞೂ.
ಮತ್ತು ಮನಸ್ವಿನಿ ಯೋಜನೆ ಅಂತ ಉಂಟು, ಸೊ ಅದರಲ್ಲಿ ಸಹ ಆರ್ಥಿಕ ಸಹಾಯ ಕೊಡ್ತಾರೆ.
ಹೌದು. ಹ್ಞೂ.
ಮತ್ತು ಪ್ರತಿ ಜಿಲ್ಲಾ ಎ ಆರ್ ಟಿ ಸೆಂಟ್ರಲ್ಲಿ ಉಚಿತವಾಗಿ ಕಾನೂನು ಸಲಹೆ ಕೊಡ್ತಾರೆ.
ಹಾಂ.
ಉದಾಹರಣೆ, ನಾನು ನನ್ನ ಫ್ಯಾಕ್ಟ್ರಿಯಲ್ಲಿ ತಗೊಳ್ಳೋದಿಲ್ಲ, ನನ್ನ ಸ್ಕೂಲಲ್ಲಿ ತಗೊಳ್ಳೋದಿಲ್ಲ, ಆಗ ಕಾನೂನು ಸಲಹೆ ಉಚಿತವಾಗಿ ಕೊಡಲಾಗ್ತದೆ. ಅದೇ ರೀತಿ ಶಾಲೆ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳು ಪಾಸಿಟಿವ್ ಇದ್ದರೆ ಅವರಿಗೆ ಆರ್ಥಿಕ ಸ್ಕಾಲರ್ಶಿಪ್, ಹೌದು, ಆರ್ಥಿಕ ಸಹಾಯ ಕೊಡ್ತಾ ಇರ್ತಾರೆ.
ಹ್ಞೂ. ಉಚಿತ ಶಿಕ್ಷಣ ಏನು ಈ ಎಚ್ ಐ ವಿ AIDS ಪೀಡಿತರ ಬಗ್ಗೆ ಎಲ್ಲ ಮಾಹಿತಿಯನ್ನು ಗೌಪ್ಯವಾಗಿ ಇಡಲಾಗುತ್ತೆ.
ಹೌದು ಹೌದು, ಗೌಪ್ಯವಾಗಿ ಇಡ್ತೇವೆ. ಇವು ನಾವು ಸಹ ಟೆಸ್ಟ್ ಪಾಸಿಟಿವ್ ಬಂದರೆ ಅದನ್ನು ಗೌಪ್ಯವಾಗಿ ಇಟ್ಕೊಳ್ತೇವೆ.
ಹಾಂ. ಓ.
ಮನೆಯಲ್ಲಿ ಒಬ್ಬರಿಗೆ ಮಾತ್ರ ನಾವು ಉದಾಹರಣೆ ಶಾಲೆಯಲ್ಲಿ ಪ್ರಿನ್ಸಿಪಾಲ್ಗೆ ಒಂದು ಹೇಳ್ತೇವೆ, ಯಾಕಂದರೆ ಆ ಹುಡುಗನಿಗೆ ಏನಾದರೂ ಬಿದ್ದ ಅವನ ರಕ್ತ ಎಲ್ಲ ಆಚೆ ಈಚೆ ಹೌದು.
ಹಾಂ. ಹಾಂ. ಬೇರೆಗೆ ಸಂಪರ್ಕ ಬರಬಾರ್ದು.
ಸೊ ಆಗ ಹೇಳಿಕೊಡ್ತೇವೆ ಎಂತ ಮಾಡಬೇಕಂತ ಅವನಿಗೆ ಅದು.
ಮೈತ್ರಿ ಅಂದರೆ ಮಂಗಳಮುಖಿಯರಿಗೆ ಇರುವಂಥ ಯೋಜನೆ, ಮನಸ್ವಿನಿ ಅಂದರೆ ಪರಿತ್ಯಕ್ತ ಮಹಿಳೆಯರಿಗೆ ಇರುವಂಥ ಯೋಜನೆ ಕರ್ ಕರ್ನಾಟಕ ಸರ್ಕಾರ.
ಹಾಂ ಹೌದು. ಸೊ ಹಾಗೆ ಅನೇ ಹೌದು ಹೌದು ಹೌದು. ಸೊ ಅನೇಕ ಯೋಜನೆಗಳುಂಟು. ಅಂದರೆ ಅವರನ್ನು ನಾವು ನಮ್ಮವರ ಹಾಗೆ ಗೌರವದಿಂದ ನೋಡ್ತೇವೆ. ಎಚ್ ಐ ವಿ ಪೇಷಂಟ್ ಅಥವಾ ಏಡ್ಸ್ ಪೇಷಂಟ್ಗಳಿಗೆ ಸೊ ಆರೈಕೆ, ಸಲಹೆ, ಆತ್ಮ ಸಮಾಲೋಚನೆ ಮತ್ತು ನಮ್ಮ ಅನೇಕ ಯೋಜನೆಗಳು ಬಹಳಷ್ಟುಂಟು. ಅವರೇನು ತುಂಬ ಚಿಂತೆ ಪಡುವ ಅವಶ್ಯಕತೆ ಇಲ್ಲ.
ಮತ್ತು ಕೆಲಸದ ಸ್ಥಳದಲ್ಲೂ ತಾರತಮ್ಯ ಆಗದಂಗೆ ನೋಡ್ಕೊಳ್ಳೋದಕ್ಕೂ ಕಾಯ್ದೆಗಳೆಲ್ಲ ಇದ್ದಾವೆ ಈಗ.
ಹೌದು ಹೌದು, ಕಾನೂನು ಸಲಹೆ ಸಹ ಕೊಡ್ತಾರೆ, ಕಾಯ್ದೆಗಳು ಸಹ ಬಂದಿವೆ.
ಹಾಂ, ಮತ್ತು ಕೆಲಸದಿಂದ ತೆಗೆಯಂಗೂ ಇಲ್ಲ ಅವ್ರನ್ನ.
ಇಲ್ಲ, ತೆಗೆಯುವ ಹಾಗಿಲ್ಲ, ಶಾಲೆಗೆ ಬರಬಾರ್ದು ಅಂತ ಹೇಳಲಿಕ್ಕಿಲ್ಲ.
ಹಾಂ ಹಾಂ, ಸರ್ಕಾರ ಸಾಕಷ್ಟು ಬೆಂಬಲಕ್ಕಿದೆ, ಸಮಾಜನೂ ಅವ್ರ ಬೆಂಬಲಕ್ಕೆ ಬರಲೇಬೇಕು.
ಸೊ I think government ಹಾಂ ಹೌದು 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 ಆರೇ ಹೌದು, ಆರೈಕೆ ಮತ್ತು ಬೆಂಬಲ hundred percent I think H I V ಏಡ್ಸ್ಗೆ ಸಿಗ್ತಾ ಉಂಟು ಇವತ್ತು.
ಹ್ಞೂ
ಹಾಗಾಗಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಖುಷಿಯಲ್ಲಿದ್ದಾರೆ ಅವರು.
ಹ್ಞೂ ಮತ್ತು ಅರಿವು ಕಾರ್ಯಕ್ರಮಗಳು ಸಾಕಷ್ಟು ನಡೀತಲೇ ಇದ್ದಾವೆ.
ಅರಿವು ಡಿಸೆಂಬರ್ ಒಂದು ಆಯ್ತಲ್ಲ, ಪ್ರತಿಯೊಂದು ನೀವು ಯಾವುದೇ ಆಸ್ಪತ್ರೆ ಹೋಗಿ ಒಂದು ಬೋರ್ಡ್ ಇರ್ತದೆ ದೊಡ್ಡ ಅಕ್ಷರದಲ್ಲಿ, ಎಚ್ ಐ ವಿ ಹೇಗೆ ಹರಡ್ತೆ ಹೇಗೆ ಹರಡುವುದಿಲ್ಲ.
ಹಾಂ, ಹ್ಞೂ
ಶಾ ಹೌದು ಹೌದು, ಶಾಲಾ ಮಕ್ಕಳ ಆರೋಗ್ಯ ಕಾರ್ಯಕ್ರಮ ಶಾಲೆಯಲ್ಲಿ ಸಹ ಅದನ್ನು ಹೈಸ್ಕೂಲು ಕಾಲೇಜು ಮಕ್ಕಳಿಗೆ ಹೇಳಿಕೊಟ್ಟಿದ್ದಾರೆ.
ಈಗಂತೂ ಸಾಕಷ್ಟು ಜನಕ್ಕೆ ಗೊತ್ತಾಗೋಗ್ಬಿಟ್ಟಿದೆ ಅದು.
ಇಂಥ ಹೈ ರಿಸ್ಕ್ ಗ್ರೂಪ್ ಅದು ಹೋಗಬಾರ್ದು, ಇಂಥ ಹೈ ರಿಸ್ಕ್ ನಡವಳಿಕೆ ಮಾಡಬಾರ್ದು ಅಂತ ಅವರಿಗೆ ನಾವು ಅಲ್ಲೇ ಹೇಳಿದ್ದೇವೆ ಶಾಲಾ ಕಾಲೇಜುಗಳಲ್ಲಿ.
ಹ್ಞೂ ಹ್ಞೂ ಒಟ್ಟಾರೆ ಸ್ವಯಂ ನಿಯಂತ್ರಣ ಅನ್ನೋದು ಬಹಳ ಮುಖ್ಯ.
ಅದೇ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಸೊ ಇಂಥ ತಪ್ಪು ಜೀವನ ಶೈಲಿ ನಾವು ಯಾವಾಗಲೂ ಹೋಗಬಾರ್ದು. ಎಲ್ಲ ಹದಿಹರೆಯದವರು ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ನನ್ನ ಆರೋಗ್ಯ, ನನ್ನ ಕುಟುಂಬದ ಆರೋಗ್ಯ, ನನ್ನ ಜೀವನ, ನನ್ನ ಜವಾಬ್ದಾರಿ, ಅದನ್ನು ಮನಸ್ಸಲ್ಲಿಟ್ಕೊಂಡು ಸಮಾಜದವರು ಎಲ್ಲರೂ ಆರೋಗ್ಯವಂತರಾಗಿರೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳ್ತೇನೆ.
ಆತ್ಮೀಯ ಕೇಳಿಗರೆ, ತಮಗೆ ಈ ಎಚ್ ಐ ವಿ AIDS ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ನಾಲ್ಕು ನಾಲ್ಕು ಎರಡು ಐದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ನಾಲ್ಕು ನಾಲ್ಕು ಎರಡು ಐದು. ಒಳ್ಳೆಯದು ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ತಾವಿದುವರೆಗೂ ಈ ಎಚ್ ಐ ವಿ AIDS ಕಾಯಿಲೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ HIV AIDS ಹಾಗೂ ಇದರ ನಿಯಂತ್ರಣ ಈ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಇಂದಿನ ಈ ಆರೋಗ್ಯ ಸಂಚಿಕೆ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.